Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಒಂದು ವಿಷಯದ ಬಗ್ಗೆ ಮಾತಾಡೋಣ ಅಂತ. ಅದಕ್ಕೂ ಮುಂಚೆ ಹಬ್ಬದ ಕ್ಲೀನಿಂಗ್ ಯಾರ್ಯಾರೆಲ್ಲ ಶುರು ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ನಾನು ಹಬ್ಬದ ಕ್ಲೀನಿಂಗ್ನ ಶುರು ಮಾಡಿದ್ದೀನಿ ನೋಡಿ. ಎಲ್ಲ ತೆಗೆದಿಟ್ಟಿದ್ದೀನಿ, ಎಲ್ಲ ಸ್ವಲ್ಪ ಮೆಸ್ಸಿ ಮೆಸ್ಸಿಯಾಗಿದೆ. ಅಲ್ಲಿ ಎರಡು ಬೆಡ್ರೂಮಲ್ಲೂ ಸ್ವಲ್ಪ ತೊಳೆದಿರೋದು ಇಟ್ಟಿದ್ದೀನಿ. ಇದೆಲ್ಲ ತೊಳೆಯೋ ಅಂಥದ್ದನ್ನು ಸೈಡಿಗೆ ತೆಗೆದಿಟ್ಟಿದ್ದೀನಿ. ಈಗ ಪೂರ್ತಿಯಾಗಿ ವಾಶ್ ಮಾಡ್ಕೊಂಬರ್ಬೇಕು. ಸ್ವಲ್ಪ ಗೊಂದಲದಲ್ಲಿದ್ದೀನಿ, ಅಂದರೆ ಡೀಪ್ ಕ್ಲೀನಿಂಗ್ ಮಾಡೋದಾ ಅಥವಾ ಹಾಗೆ ಕ್ಲೀನ್ ಮಾಡ್ಕೊಂಬರೋದಾ ಅಂತ. ಏನಕ್ಕೆ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಏನು ಗೊತ್ತಾ, ಈ ಮಳೆಗಾಲದಲ್ಲಿ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲ. ವೆದರ್ ಅಂತೂ ತುಂಬ ಕೋಲ್ಡ್ ಆಗಿದೆ, ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ. ಇದೆಲ್ಲ ಸ್ಕ್ರಬ್ ಮಾಡಬೇಕು ಅಂದರೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬರ್ಬೇಕು. ವೆದರ್ ನೋಡಿದ್ರೆ ಹಿಂಗಿದೆ, ನೀರಲ್ಲಿ ಕೈ ಇಡೋದಕ್ಕೆ ಐಸ್ ಆಗಿದೆ ನೀರಂತೂ. ನೋಡಿ, ಇದೆಲ್ಲ ನಿನ್ನೆ ವಾಶ್ ಮಾಡಿ ಇಟ್ಟಿರೋವಂಥದ್ದು. ವೇಲ್ ಮುಚ್ಚಿಟ್ಟಿದ್ದೆ, ಬಟ್ ಮಕ್ಕಳೆಲ್ಲ ಕಿತ್ತಾಕಿದ್ದಾರೆ, ಮತ್ತೆ ಹಾಗೆ ಮುಚ್ಚಿಟ್ಟೆ. ಅಂದರೆ ಏನು ಧೂಳು ಬೀಳಲ್ಲ, ಅದೇನೋ ನನಗೆ ತೊಳೆದ ತಕ್ಷಣ ಎತ್ತಿಟ್ಬಿಡಬೇಕು. ಅಲ್ಲಿ ಇಲ್ಲಿ ಇಟ್ಟರೆ ಧೂಳು ಬೀಳ್ತಾ ಇರುತ್ತಲ್ವ, ಸಮಾಧಾನ ಅನಿಸಲ್ಲ. ಹಾಗಾಗಿ ಇನ್ನೂ ಸ್ವಲ್ಪ ತೊಳೆಯೋದಿಲ್ಲ, ಮೇಲ್ಗಡೆದೆಲ್ಲ ಮೊನ್ನೆ ತೊಳೆದಿಟ್ಟಿದ್ದೆ, ಇದು ಎಲ್ಲ ತೊಳೆಯೋವಂಥದ್ದು. ಇನ್ನೂ ಸ್ವಲ್ಪ ಎಲ್ಲ ತೆಗೆದ್ಬಿಟ್ಟು ಇದೆಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಹಾಕಬೇಕು. ಹೊರಗಡೆ ನೋಡಿದ್ರೆ ಈ ರೀತಿಯಾಗಿದೆ ವೆದರ್, ಅಂದರೆ ಫುಲ್ಲು ಮೋಡ ಆಗಿದೆ. ಹನಿ ಸ್ವಲ್ಪ ಹೊತ್ತು ಬರೋದು ಸ್ವಲ್ಪ ಹೊತ್ತು ಬಿಡೋದು ಬಿಡ್ತಾಯಿದೆ. ಬಟ್ಟೆ ಅಂತೂ 2 ದಿನ ಆಯಿತು, ಬಟ್ಟೆನೇ ಒಣಗ್ತಾ ಇಲ್ಲ. ಅದು ಡ್ರೈ ಆಗಿದೆ ಅಂತಲೂ ಗೊತ್ತಾಗಲ್ಲ, ಆಗಿಲ್ಲ ಅಂತಲೂ ಗೊತ್ತಾಗಲ್ಲ. ತಣ್ಣಗೆ ಇರುತ್ತೆ ಬಟ್ಟೆ. ಎತ್ತಿಡೋದಕ್ಕೆ ಮಡ್ಚಿಡೋದಕ್ಕೆ ಮನಸ್ಸು ಬರಲ್ಲ. ಅಂದರೆ ಆ ಥರ ಫುಲ್ಲು ಬಿಸಿಲಲ್ಲಾದರೆ ಒಂಥರ ಬಿಸಿ ಇರುತ್ತೆ ಬಟ್ಟೆ, ಒಂಥರ ಮಡ್ಚಿಡೋದಕ್ಕೆ ಒಂದು ಸ್ವಲ್ಪ ಇಂಟ್ರೆಸ್ಟು. ಇದು ಪೂರ್ತಿಯಾಗಿ ಆರಿದ್ರೂ ಡ್ರೈ ಆಗಿದೆ ಅಂತಲೂ ಗೊತ್ತಾಗಲ್ಲ, ಡ್ರೈ ಆಗಿಲ್ಲ ಅಂತಲೂ ಗೊತ್ತಾಗಲ್ಲ. ಮೆತ್ತಗೆ ಇರುತ್ತೆ, ತಣ್ಣಗೆ ಇರುತ್ತಲ್ವ. ಹಾಗಾಗಿ ಹಾಗೆ ಕ್ಲೀನಿಂಗ್ ಮಾಡ್ತಾಯಿದ್ದೆ. ನನ್ನ ಮಗಳು ತೊಗೊಂಡಿದ್ಲು, ನಾನು ಸಲ ಹಾಕ್ಕೊಂಡು ಟ್ರೈ ಮಾಡ್ತಾಯಿದ್ದೀನಿ. ನನಗೆ ನಗು ಬರ್ತಾಯಿತ್ತು ಹಾಕ್ಕೊಂಡ್ರೆ. ಇದೇ ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು, ನೋಡೋಣ ಹೆಂಗೆ ಕಾಣಿಸುತ್ತೆ ಅಂತ. ಚೆನ್ನಾಗಿ ಕಾಣಿಸ್ತಾಯಿತ್ತು. ಇನ್ನು ಕ್ಲೀನಿಂಗ್ನ ಶುರು ಮಾಡಿಕೊಂಡೆ. ಅಂದರೆ ಡೀಪ್ ಕ್ಲೀನಿಂಗ್ ಅಂತಂದರೆ ಮೇಲ್ಗಡೆ ಎಲ್ಲ ಯುಗಾದಿ ಹಬ್ಬದಲ್ಲಿ ತೊಳೆದಿಟ್ಟಿದ್ನಲ್ವ, ಅದೆಲ್ಲ ಫುಲ್ಲು ಡೀಪಾಗಿ ಅಂದರೆ ಎಲ್ಲ ತೆಗೆದ್ವಿ, ಒರೆಸಿ, ಮತ್ತು ನ್ಯೂಸ್ ಪೇಪರೆಲ್ಲ ಬೇರೆ ಪೇಪರೆಲ್ಲ ಹಾಸಿ ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿದ್ದೆ. ಮತ್ತೆ ಇನ್ನೊಂದು ಸಲ ಕ್ಲೀನ್ ಮಾಡಬೇಕು ಇವಾಗ. ಅಂದರೆ ಮನೆ ಚೇಂಜ್ ಮಾಡಬೇಕು ಅಂತ ಇದೆ. ಹಾಗಾಗಿ ಮನೆ ಕ್ಲೀನಿಂಗ್ ಮಾಡೋದಕ್ಕೆ ಡೀಪ್ ಕ್ಲೀನಿಂಗ್ ಮಾಡೋದು ಬೇಡವಾ, ಚೇಂಜ್ ಮಾಡಬೇಕಾಗ ಅವಶ್ಯಕತೆ ಬರುತ್ತೇನೋ ಅಂತ ಯೋಚನೆ ಮಾಡ್ಕೊತಾ ಇದ್ದೀನಿ. ಬಟ್ ಆದ್ರೂ ಕ್ಲೀನ್ ಮಾಡಲೇಬೇಕಲ್ವ, ಹಬ್ಬ ಇದೆ ಅಲ್ವಾ, ಹಬ್ಬಕ್ಕೋಸ್ಕರ ಕ್ಲೀನ್ ಮಾಡಬೇಕು. ನಾವು ಮನೆ ಕ್ಲೀನ್ ಮಾಡಲ್ಲ ಅಂತ ಹಬ್ಬ ಇಲ್ಲ ಅಂದಿದ್ದರೆ ಏನೋ ಅನ್ಬೋದಿತ್ತು. ಹಬ್ಬ ಇದೆ ಅಲ್ವಾ, ಹಬ್ಬ ಮನೆ ಖಾಲಿ ಮಾಡ್ತೀವಿ ಅಂತ ಮನೆ ಕ್ಲೀನ್ ಮಾಡ್ದಂಗೆ ಇರೋದಕ್ಕೂ ಹಾಗೆ ಹಬ್ಬ ಮಾಡೋದಕ್ಕಾಗಲ್ಲ. ಹಾಗಾಗಿ ಏನಕ್ಕೆ ಮನೆ ಖಾಲಿ ಮಾಡ್ತೀವಿ ಅನ್ನೋದು ಇನ್ನೂ ಕನ್ಫರ್ಮಾಗಿ ಗೊತ್ತಿಲ್ಲ. ಅಂತ ಅಂದರೆ ಈಗ ನಮ್ಮದು ಲೀಸ್ಗೆ ಹಾಕಿಸ್ಕೊಂಡಿದ್ವಿ ಮುಂಚೆ, ಅದು ಲೀಸ್ಗೆ ಹಾಕಿಸ್ಕೊಂಡಿರೋಂಥದ್ದು ಈಗ 2 ವರ್ಷ ಆಯ್ತಲ್ವ, ಮತ್ತೆ ಅಮೌಂಟ್ ಜಾಸ್ತಿ ಮಾಡಿದ್ದಾರೆ, ಅದು 4 ಲಕ್ಷ ಜಾಸ್ತಿ ಕೇಳ್ತಾ ಇದ್ದಾರೆ. ಹಾಗಾಗಿ ಅಷ್ಟು ಅಮೌಂಟು ಲೀಸ್ಗೆ ಕೊಡೋದು ಬೇಡವೋ ಅನ್ನೋದು ಒಂದು ಯೋಚನೆ ಆಗಿದೆ. ಹಾಗಾಗಿ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಗೊತ್ತಾಗ್ತಿಲ್ಲ. ಈ ಮನೆ ಖಾಲಿ ಮಾಡಿಕೊಂಡು ನೆಕ್ಸ್ಟು ರೆಂಟ್ ಇರೋ ಹೌಸ್ಗೆ ಹೋಗೋದು, ಅಥವಾ ಅದು ಮತ್ತೆ ಮನೆ ಲೀಸ್ಗೆ ಹೋಗೋದು, ಅಥವಾ ಈ ಲೀಸ್ ಇರೋ ದುಡ್ಡಲ್ಲಿ ಇನ್ನೊಂದು ಸ್ವಲ್ಪ ಹಾಕ್ಬಿಟ್ಟು ಯಾವುದಾದ್ರೂ ಸೈಟ್ ತಗೊಳ್ಳೋದು, ಈ ರೀತಿಯಾಗಿ ಯಾವ್ದು ಮಾಡಿದ್ರೆ ಸರಿ ಯಾವ್ದು ಮಾಡಿದ್ರೆ ತಪ್ಪು ಅಂತ ಸ್ವಲ್ಪ ಗೊಂದಲದಲ್ಲೇ ಇದ್ದೀವಿ. ಇನ್ನೂ ಯಾವುದು ಡಿಸೈಡ್ ಮಾಡಿಲ್ಲ ಇನ್ನೂ ಏನು ಮಾಡಬೇಕು ಅಂತ. ಅಂದರೆ ಇವಾಗ ಸ್ವಲ್ಪ ಡಿಸಿಷನ್ ತೊಗೊಳೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ತೈತೆ. ಅಂದರೆ ಯಾವ್ದು ತೊಗೊಂಡ್ರೆ ಸರಿ ಹೋಗುತ್ತೋ, ಯಾವ್ದು ತಗೊಂಡ್ರೆ ಬಿಡುತ್ತೋ. ಈಗೆಲ್ಲ ಸೈಟ್ ತೊಗೊಳ್ತೀವಿ ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗುತ್ತೆ. ಈಗ ನಮ್ಮ ಹತ್ರ ಇರೋದಕ್ಕಿಂತ ಇನ್ನೊಂದು ಸ್ವಲ್ಪ ಅಮೌಂಟು ಜಾಸ್ತಿ ಮಾಡಬೇಕಾಗುತ್ತೆ. ಹಾಗಾಗಿ ಸಾಲ ಆಗುತ್ತಲ್ಲ ಅನ್ನೋದೊಂದು ಯೋಚನೆ. ಬಟ್ ಎಲ್ಲರೂ ಹೇಳ್ತಾರೆ ಸಾಲ ಮಾಡದೆ ಯಾವುದು ಮಾಡೋದಕ್ಕಾಗಲ್ಲ, ಟ್ರೈ ಮಾಡಿ ಅಂತ. ಹಾಗಾಗಿ ಒಂದು ಸಲ ಅನಿಸುತ್ತೆ, ಮಕ್ಕಳಿನ್ನೂ ಚಿಕ್ಕವರಿದ್ದಾರಲ್ವ, ಇವಾಗಲೇ ಸೈಟ್ ತೊಗೊಂಡ್ರೆ ಒಳ್ಳೆಯದು, ಮುಂದೆ ಆಗುತ್ತೋ ಆಗಲ್ವೋ ತೊಗೊಳ್ಳೋಣ ಅದೊಂದು ಅನ್ನೋದು. ಬಟ್ ಈಗ ಮನೆ ಚೆನ್ನಾಗಿದೆ, ಬಟ್ ಆದರೂ ಲೀಸ್ ಜಾಸ್ತಿ ಆಯಿತು, 4 ಲಕ್ಷ ಕೇಳ್ತಾ ಇದ್ದಾರೆ ಇನ್ನೂ ಎಕ್ಸ್ಟ್ರಾ. ಅಷ್ಟೊಂದು ಅಮೌಂಟ್ ಕೊಟ್ಟು ಇರೋ ಅವಶ್ಯಕತೆ ಇದೆಯಾ, ಲೀಸ್ಗೆ ಅಷ್ಟೊಂದು ಅಮೌಂಟ್ ಅವಶ್ಯಕತೆ ಇದೆಯಾ ಕೊಡೋದು ಅನ್ನೋದೊಂದು. ಹಾಗಾಗಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಯಾರಿಗಾದ್ರೂ ಯೋಚನೆ ಮಾಡಿ ಹೇಳಿ. ಅಂದರೆ ನೆಕ್ಸ್ಟು ರೆಂಟ್ಗೆ ಹೋಗೋದಾ, ಅಥವಾ ಇದೇ ಮನೆ ಲೀಸಲ್ಲೇ ಇರೋದು, ಅಥವಾ ಸೈಟ್ ತಗೊಳ್ಳೋದು ಅಂತ ಯಾವ್ದು ಸರಿ ಅನಿಸುತ್ತೆ ಅಂತ ನಿಮ್ಮ ಅಭಿಪ್ರಾಯ ತಿಳಿಸಿ, ಯಾವ್ದು ಸರಿ ಅನಿಸುತ್ತೆ ಅನ್ನೋದನ್ನು. ಇನ್ನು ಈ ಟಾಪಿಕ್ನ ಇಲ್ಲಿಗೆ ಬಿಟ್ಟು ನೋಡೋಣ, ಇನ್ನು ಅವರು ಕಡಿಮೆ ಮಾಡ್ಕೊತಾರೆ ಅಂದರೆ ನಾವು ಇನ್ನು ಏನಾದರೂ ಒಂದು ಸ್ವಲ್ಪ ಕಮ್ಮಿ ಮಾಡಿಕೊಂಡ್ರೆ ಇರೋಣ ಅಂದ್ಕೊಂಡಿದ್ವಿ. ಬಟ್ ಅಷ್ಟೊಂದು ಆಗಲ್ಲ, ಸ್ವಲ್ಪ ಏನಾದರೂ ಕಮ್ಮಿ ಮಾಡಿದ್ರೆ ಇರೋಣ. ಅಷ್ಟೊಂದಾದರೆ ಅಷ್ಟೊಂದು ಬಂಡವಾಳ ಸೈಟ್ ಮೇಲೆ ಹಾಕಿದ್ರೆ ಅದಾದರೆ ದುಡಿಯುತ್ತಲ್ವ, ಲೀಸ್ದಾದರೆ ಅಷ್ಟೇ ಅಮೌಂಟ್ ಇರುತ್ತೆ ಅನ್ನೋದೊಂದು. ನೋಡೋಣ ಏನಾಗುತ್ತೆ ಅಂತ. ಇನ್ನು ಬೆಳಗ್ಗೆ ತಿಂಡಿಗೆ ಪಲಾವ್ ಮಾಡಿದ್ದೆ, vegetable pulao ಚೆನ್ನಾಗಾಗಿತ್ತು. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಸ್ವಲ್ಪ ಪುದೀನ ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ, ಒಂದು ಚಿಕ್ಕದೊಂದು ಈರುಳ್ಳಿ, ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 6 ಹಸಿಮೆಣ್ಸಿನ್ಕಾಯಿ, ಇಷ್ಟನ್ನು ಹಾಕ್ಕೊಂಡು ಮಸಾಲೆಗೆ ಒಂದು ಸ್ವಲ್ಪ ಚಕ್ಕೆ ಮತ್ತು ಅನಾನಸು ಒಂದು, ಮತ್ತು ಒಂದು 5ರಿಂದ 6 ಏಲಕ್ಕಿ, 5ರಿಂದ 6 ಲವಂಗ, 2 ಏಲಕ್ಕಿನ ಹಾಕ್ತಾಯಿದ್ದೀನಿ. ಇದನ್ನು ನೀವು ಒಗ್ಗರಣೆಗೆ ಬೇಕಾದರೂ, ಅಂದರೆ ಜಾಸ್ತಿ ಮಸಾಲೆ ಬೇಡ, ಸ್ವಲ್ಪ ಮೈಲ್ಡಾಗಿರಬೇಕು ಅಂದರೆ ಇದನ್ನು ಒಗ್ಗರಣೆಗೂ ಹಾಕ್ಕೋಬೋದು. ಬಟ್ ಮಕ್ಕಳು ತಿನ್ನೋದ್ರಿಂದ ಬಾಯಲ್ಲಿ ಸಿಕ್ಕಿದ್ರೆ ಅವರು ಅಷ್ಟು ಇಷ್ಟಪಡಲ್ಲ ಅಂತ ನಾನು ಈಗ ರುಬ್ಬೋದಕ್ಕೆ ಹಾಕ್ಬಿಡ್ತೀನಿ. ಪಲಾವ್ ಎಲೆನೂ ಅಷ್ಟೇ, ಒಂದು ಪಲಾವ್ ಎಲೆ ತಗೊಂಡು ಅರ್ಧ ಭಾಗ ಮಾಡಿ ಇಷ್ಟನ್ನು ಹಾಕಿ ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಗ್ರೀನಿಶಾಗಿ ಬರುತ್ತೆ ಪಲಾವು, ತುಂಬ ಚೆನ್ನಾಗಿ ಬರುತ್ತೆ. ಹೋಟೆಲಲ್ಲಿ ಯಾವ ರೀತಿ ಇರುತ್ತೋ ಅದೇ ಟೇಸ್ಟೇ ಕೊಡುತ್ತೆ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ.
ಮಸಾಲೆನ ರುಬ್ಬಿಟ್ಕೊಂಡು ಇಲ್ಲಿ ಒಗ್ಗರಣೆಗೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಸೋಂಪನ್ನು ಹಾಕ್ಕೊಂಡಿದ್ದೀನಿ, ಜೊತೆಗೆ ಕಸ್ತೂರಿ ಮೇಥಿನ ಹಾಕಿದ್ದೀನಿ. ಸೋಂಪನ್ನು ಹಾಕೋದ್ರಿಂದ ಈ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಲ್ವ, ಅದು ಸ್ವಲ್ಪ ಗ್ಯಾಸ್ಟ್ರಿಕ್ಕು, ಹಾಗಾಗಿ ಸೋಂಪು ಹಾಕೋದ್ರಿಂದ ಸ್ವಲ್ಪ ಗ್ಯಾಸ್ಟ್ರಿಕ್ನ ಅವಾಯ್ಡ್ ಮಾಡುತ್ತೆ ಅಂತೇಳಿ ಸೋಂಪನ್ನು ಬಳಸ್ತಾ ಇದ್ದೀನಿ. ಸೋಂಪು ಮತ್ತು ಕಸ್ತೂರಿ ಮೇಥಿ, ಈರುಳ್ಳಿ ಇಷ್ಟನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು ಅಂದರೆ ಆ ರುಬ್ಬೋ ಟೈಮಲ್ಲಿ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡ್ವಲ್ಲ ಆ ಟೈಮಲ್ಲಿ ಸ್ಕಿಪ್ ಮಾಡಿಬಿಟ್ಟು ಈಗ ಈರುಳ್ಳಿ ಹಾಕಿದ್ದೀವಲ್ಲ ಆ ಟೈಮಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೋಬೋದು. ಜೊತೆಗೆ ಸ್ವಲ್ಪ ಇದು ಮೆಂತ್ಯ ಸೊಪ್ಪನ್ನು ಹಾಕಿದ್ದೀನಿ. ಮೆಂತ್ಯ ಸೊಪ್ಪು ಹಾಕೋದ್ರಿಂದ ತುಂಬ ರುಚಿಕರವಾಗಿ ಗ್ರೀನಿಶಾಗೆ ಬರುತ್ತೆ ಅಂತ ಹೇಳ್ಬೋದು. ಜೊತೆಗೆ ಆರೋಗ್ಯಕ್ಕೆ ಒಳ್ಳೆಯದು, ಅಂದರೆ ಮೈಕೈ ನೋವಿರೋರಿಗೆ ಮೆಂತ್ಯ ಸೊಪ್ಪು ಅದೊಂದಕ್ಕೆ ಅಂತಲ್ಲ, ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಮೆಂತ್ಯ ಸೊಪ್ಪಲ್ಲಿ. ಹಾಗಾಗಿ ಸ್ವಲ್ಪ ಬಳಸ್ತೀನಿ. ಆಗ ಮೆಂತ್ಯ ಸೊಪ್ಪನ್ನು ಹಾಕಿ ಅದನ್ನು ಸ್ವಲ್ಪ ಕಹಿ ಇರುತ್ತಲ್ವ, ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಬಾಡಿಸ್ಕೊಂಡು ಆದಮೇಲೆ ಈಗ ತರಕಾರಿನ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟು, ಬೀನ್ಸು ಮತ್ತು ಬಟಾಣಿ ತೊಗೊಂಡಿದ್ದೀನಿ. ಆಲೂಗಡ್ಡೆ ಅದೇನು ಬಳಸಿಲ್ಲ. ನಿಮ್ಮ ಹತ್ರ ಯಾವ್ದ್ಯಾವ್ದು ತರಕಾರಿ ಇದೆಯೋ ಅದನ್ನೆಲ್ಲ ಬಳಸ್ಕೋಬೋದು. ಅಂದರೆ ಹೂಕೋಸು ಮತ್ತು ಇದಕ್ಕೆ ಕ್ಯಾಪ್ಸಿಕಮನ್ನು ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಬಳಸಿಲ್ಲ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತರಕಾರಿ ಸ್ವಲ್ಪ ಫ್ರೈ ಆಗೋದಕ್ಕೆ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪನ್ನು ಸೇರಿಸಿ ಅದನ್ನು ಸ್ವಲ್ಪ ಎಲ್ಲ ಫ್ರೈ ಆಗಲಿ ತರಕಾರಿ ಎಲ್ಲ. ತರಕಾರಿ ಎಲ್ಲ ಫ್ರೈ ಆದ ನಂತರ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ನಾವು ಇಲ್ಲಿ ಯಾವುದನ್ನು ಫ್ರೈ ಮಾಡಿ ಹಾಕಿಲ್ಲ ಅಲ್ವಾ, ಎಲ್ಲ ಹಸಿದಾಗೆ ಹಾಕಿರೋದು. ಹಾಗಾಗಿ ಮಸಾಲೆನ ಹಾಕಿದ ನಂತರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಮಸಾಲೆಗೆ ಮಿಕ್ಸಿ ಜಾರಲ್ಲಿರೋವಂಥದ್ದಕ್ಕೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಅದನ್ನೆಲ್ಲ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಅದು ಹಸಿ ಸ್ಮೆಲ್ ಹೋಗಬೇಕು, ಎಣ್ಣೆ ಬಿಡಬೇಕು, ಅಲ್ಲಿ ತನಕ ಚೆನ್ನಾಗಿ ಬಾಡಿಸ್ಕೋಬೇಕು. ಮೇಯ್ನ್ ಮಸಾಲೆಯಲ್ಲೇ ಇರೋದು ಅಂದರೆ ಹಸಿ ಸ್ಮೆಲ್ ಬರಬಾರ್ದು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜೊತೆಗೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ಇದಕ್ಕೆ ಕಾಯಿ ಹಾಕ್ಬಾರ್ದು ಫ್ರೆಂಡ್ಸ್, ಪಲಾವ್ಗೆ ಕಾಯಿ ಹಾಕಿದ್ರೆ ಅಷ್ಟು ರುಚಿ ಬರೋದಿಲ್ಲ. ಈ ರೀತಿಯಾಗಿ ಮಾಡ್ಕೊಂಡು ನೋಡಿ, ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಕಾಯಿ ಬಳಸಿಲ್ಲ, ಕಾಯಿ ಬದಲು ಕಾಯಿ ಹಾಲನ್ನು ಬಳಸ್ಬೋದು ನೀವು ಕಾಯಿ ಹಾಕೋದ್ಕಿಂತ. ನೋಡಿ, ಈ ರೀತಿಯಾಗಿ ಎಣ್ಣೆ ಬಿಟ್ಕೋಬೇಕು. ಎಣ್ಣೆಯಲ್ಲಿ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಆವಾಗಲೇ ಪಲಾವ್ ಟೇಸ್ಟಿಯಾಗಿ ಬರುತ್ತೆ. ಇಲ್ಲಿ ಸ್ವಲ್ಪ ಟೈಮ್ ತಗೊಳುತ್ತೆ ಅದು ಫ್ರೈ ಆಗೋಕ್ಕಷ್ಟೇ. ನೋಡಿ, ಈ ರೀತಿಯಾಗಿ ಎಲ್ಲ ಆದ ನಂತರ ಮುಂಚಿತವಾಗಿ ನೆನೆಸಿಟ್ಕೊಂಡಿರೋಂಥ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಅಕ್ಕಿನ ತಗೊಳ್ತೀರೋ ಅದ್ರದ್ದು ಡಬಲ್ ನೀರನ್ನು ಹಾಕಬೇಕಾಗುತ್ತೆ. ಅಂದರೆ ಒಂದು ಗ್ಲಾಸ್ ತಗೊಂಡ್ರೆ 2 ಗ್ಲಾಸ್ನಷ್ಟು ನೀರನ್ನು ಹಾಕಬೇಕಾಗುತ್ತೆ. ಅಕ್ಕಿ ಎಲ್ಲ ಹಾಕಿದ ನಂತರ ಈ ಸಲ ಈ ರೀತಿಯಾಗಿ ಒಂದು ಸಲ ಮಿಕ್ಸ್ ಕೊಟ್ಬಿಟ್ಟು ನೀವು ನೀರನ್ನು ಹಾಕ್ಕೋಬೇಕು. ಫಸ್ಟು ನೀರನ್ನು ಹಾಕ್ಬಿಟ್ಟು ನೀರು ಕುದಿ ಬಂದಮೇಲೆ ಅಕ್ಕಿ ಹಾಕಿ ಸಹ ಮಾಡ್ಬೋದು, ಬಟ್ ಈ ರೀತಿಯಾಗೂ ಸಹ ಮಾಡ್ಬೋದು. ನಾನು ಯಾವಾಗಲೂ ನೀರು ಕುದಿಸಿ ಹಾಕೋದಿಲ್ಲ, ಈ ರೀತಿ ಅಕ್ಕಿನ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಆಮೇಲೆ ನೀರನ್ನು ಹಾಕ್ತೀನಿ. ಈಗ ನೋಡಿ, ನಾನು ತೊಗೊಂಡಿರೋಂಥ 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ನಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ.
ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಕೊಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೋಡಬೇಕು. ಇದನ್ನು ಹೀಗೆ ನೀರು ಹಾಕಿದ ತಕ್ಷಣವೇ ಮುಚ್ಚಿಬಿಡಬಾರ್ದು, ಅದು ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದಮೇಲೆ ಮುಚ್ಚಿದ್ರೆ ಮಸಾಲೆ ಮೇಲ್ಗಡೆ ತೇಲೋದಿಲ್ಲ, ಎಲ್ಲ ಕಡೆ ನೀಟಾಗಿ ಬ್ಲೆಂಡ್ ಆಗುತ್ತೆ. ಹಾಗಾಗಿ ನೋಡಿ ಈ ರೀತಿಯಾಗಿ ಲಾಸ್ಟಲ್ಲಿ ಟೊಮೊಟೊನ ಸೇರಿಸ್ತಾ ಇದ್ದೀನಿ. ಟೊಮೊಟೊನ ರುಬ್ಬೋದಕ್ಕೆ ಹಾಕ್ಬಿಟ್ರೆ ಕಲರ್ ಚೇಂಜ್ ಆಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಲಾಸ್ಟಲ್ಲಿ ಸೇರಿಸ್ತಾ ಇದ್ದೀನಿ ಅಷ್ಟೇ. ರುಬ್ಬೋದಕ್ಕೆ ಸಹ ಹಾಕ್ಕೋಬೋದು, ಬಟ್ ಗ್ರೀನಿಶ್ ಆಗಿ ಬರೋದಿಲ್ಲ, ಕಲರ್ ಚೇಂಜ್ ಆಗುತ್ತೆ. ಹಾಗಾಗಿ ಲಾಸ್ಟಲ್ಲಿ ಎರಡು ಮೀಡಿಯಮ್ ಸೈಜ್ ಎರಡು ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೆ. ಈಗ ಲಾಸ್ಟಲ್ಲಿ ನೋಡಿ ಕುದಿ ಬಂದಿದೆ. ಈ ರೀತಿ ಕುದಿಬೇಕಾದ್ರೆ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಬೇಕಂದರೆ ನೀವು ಇವಾಗ ಒಂದು ಸಲ ಚೆಕ್ ಮಾಡ್ಕೋಬೋದು, ಉಪ್ಪು ಖಾರ ಹುಳಿ ಕರೆಕ್ಟಾಗಿದೆಯಾ ಅಂತ. ಏನಾದರೂ ಕಮ್ಮಿ ಇತ್ತು ಅಂದರೆ ಈ ಟೈಮಲ್ಲಿ ನೀವು ಸೇರಿಸ್ಬೋದು. ನೋಡಿ ಈಗ ಕುದೀತಾ ಇರಬೇಕಾದ್ರೆ ಮುಚ್ಚಳನ ಮುಚ್ಚಿಬಿಟ್ಟು 2 ವಿಸಿಲ್ ಕೂಗ್ಸಿದ್ರೆ ಸಾಕು, ಪಲಾವು ರೆಡಿಯಾಗುತ್ತೆ. ಇನ್ನು ಇದಕ್ಕೆ ರಾಯ್ತ ಮಾಡ್ತಾಯಿದ್ದೀನಿ, ಮೊಸರು ಬಜ್ಜಿ ಮಾಡ್ತಾಯಿದ್ದೀನಿ. ಅರ್ಧ ಲೀಟ್ರನಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಹಾಕೋದ್ರಿಂದ ಜಾಸ್ತಿ ಕ್ವಾಂಟಿಟಿಲೇ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಪಲಾವ್ ಮಾಡಿದ್ರೆ ಬರೀ ಪಲಾವ್ ತಿನ್ನೋದೇ ಇಲ್ಲ, ಮೊಸರು ಅಥವಾ ಚಟ್ನಿ ಯಾವುದಾದ್ರೂ ಇರಲೇಬೇಕು ಅವ್ರಿಗೆ. ಹಾಗಾಗಿ ಇದನ್ನು ಮಾಡ್ತಾಯಿದ್ದೀನಿ, ಚಟ್ನಿನ ಮಾಡಿಲ್ಲ, ಮೊಸರು ಬಜ್ಜಿನ ಮಾಡ್ತಾಯಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಂಡಿರೋಂಥ ಮೊಸರಿಗೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ ಆಪ್ಷನಲ್ಲು ಫ್ರೆಂಡ್ಸು, ಬೇಕಿದ್ದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಮ್ಮನೇಲಿ ಇಷ್ಟಪಡ್ತಾರೆ, ಹಾಗಾಗಿ ನಾನು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಸೌತೆಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಜೊತೆಗೆ ಸ್ವಲ್ಪ ಕ್ಯಾರೆಟ್ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ರಾಯ್ತ ರೆಡಿಯಾಗುತ್ತೆ. ಮಕ್ಕಳಿಗಂತೂ ಇದು ತುಂಬಾ ಇಷ್ಟ ಅವ್ರಿಗೆ, ಇದನ್ನ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ. ಹಾಗಾಗಿ ಚಟ್ನಿ ಬಿಟ್ಬಿಟ್ಟು ಇದನ್ನು ಮಾಡ್ತಾಯಿದ್ದೀನಿ ನಾನು ಇತ್ತೀಚೆಗೆ. ಚಟ್ನಿ ಕಮ್ಮಿ ಮಾಡಿದ್ದೀನಿ, ಟೊಮೊಟೊ ಬಾತು, ರೈಸ್ ಬಾತು ಆ ಥರ ಏನಾದರೂ ಮಾಡಿದ್ರೆ ಚಟ್ನಿ ಮಾಡ್ತೀನಿ. ಪಲಾವ್ಗೆಲ್ಲ ಮೊಸರು ಬಜ್ಜಿನೇ ಮಾಡೋದು. ಈಗ ಮೊಸರು ಬಜ್ಜಿನೂ ರೆಡಿ ಆಯಿತು. ತಿಕ್ನೆಸ್ಸ ನೀವು ನೋಡ್ಕೊಂಡು ಹಾಕೋಬೋದು, ಇಷ್ಟು ಗಟ್ಟಿಯಾಗೆ ಮಾಡ್ಕೋಬೇಕು ಅಂತೇನಿಲ್ಲ. ನಿಮ್ಮಲ್ಲಿ ಯಾವ ರೀತಿ ಇಷ್ಟಪಡ್ತಾರೋ ನೀರಿಗೆ ಗಟ್ಟಿಗೆ ಆ ರೀತಿ ನೋಡಿ ನೀರನ್ನು ಹಾಕ್ಕೋಬೋದು ಅಷ್ಟೇ. ಇನ್ನು ಮೊಸರು ಬಜ್ಜಿ ಮಾಡೋ ಅಷ್ಟರಲ್ಲಿ ಪಲಾವು ರೆಡಿ ಆಯಿತು. ಇನ್ನೂ ಹಾಗೆ ಬಿಡಬೇಕಿತ್ತು, ಬಟ್ ನಾನು ತೆಗ್ದೆ, ಅಂದರೆ ಮಕ್ಳಿಗೆ ಸ್ಕೂಲಿಗೆ ಟೈಮ್ ಆಗಿಬಿಟ್ಟಿತ್ತು. ಹಾಗಾಗಿ ನೋಡಿ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ಇನ್ನೂ ತುಂಬ ಚೆನ್ನಾಗಾಗಿರೋದು. ಈಗಲೂ ಚೆನ್ನಾಗಾಗಿದೆ, ಬಟ್ ಪೂರ್ತಿ ಹಾಗೆ ಬಿಟ್ಟರೆ ಇನ್ನೂ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಪಲಾವು ಅಂತ. ಅಂದರೆ ಆ ರೀತಿ ಕುದಿ ಬಂದ ನಂತರ ಮುಚ್ಚಳನ ಮುಚ್ಚಿದ್ರೆ ಮಸಾಲೆ ಕೆಳಗಡೆ ಎಲ್ಲ ಕುತ್ಕೊಳ್ಳೋದಿಲ್ಲ ಅಥವಾ ಮೇಲ್ಗಡೆ ಎಲ್ಲ ಕುತ್ಕೊಳ್ಳೋದಿಲ್ಲ, ಎಲ್ಲ ಕಡೆ ನೀಟಾಗಿ ಆಗಿರುತ್ತೆ. ನೀವೇ ನೋಡ್ತಾ ಇದ್ದೀರಾ ಎಲ್ಲ ಕಡೆ ಮಸಾಲೆ ಹೇಗೆ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ ಅಂತ. ಫುಲ್ ಗ್ರೀನಿಶಾಗಿ ಬಂದಿತ್ತು, ಬಟ್ ಕ್ಯಾಮ್ರಾದಲ್ಲಿ ಈ ಕಲರ್ ಕಾಣಿಸ್ತಾ ಇದೆ ಅಷ್ಟೇ. ತುಂಬ ಚೆನ್ನಾಗಾಗಿತ್ತು ಪಲಾವು.
ಖಂಡಿತವಾಗ್ಲೂ ಒಂದು ಸಲ ಮಾಡಿ, ಚೆನ್ನಾಗಿ ಬರುತ್ತೆ. ಆಲ್ಮೋಸ್ಟ್ ಎಲ್ಲರೂ ಮಾಡ್ತೀರಾ ಅಂದ್ಕೊಂಡಿದ್ದೀನಿ, ಆದರೆ ಮಾಡೋ ಮೆಥಡ್ ಒಂದು ಸ್ವಲ್ಪ ಹಿಂದೆ ಮುಂದೆ ಇರ್ಬೋದು ಅಷ್ಟೇ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು.